ಓಕೆ ಗೌರವಾನ್ವಿತ ರಾಜ್ಯಪಾಲರ ಕೈಯಲ್ಲಿ ಬಾಯಲ್ಲಿ ಕೈಯಲ್ಲಿ ಪುಸ್ತಕ ಬಾಯಲ್ಲಿ ಮಾತು ಅಭಿವೃದ್ಧಿ ಶೂನ್ಯ ವಿಚಾರವನ್ನು ರಾಜ್ಯದ ಜನತೆಗೆ ಗವರ್ನರ್ ಅವರು ತಿಳಿಸೋಕೆ ಸಾಧ್ಯ ಇಲ್ಲ ಅಭಿವೃದ್ಧಿ ವಿಕಾಸ ಅನ್ನೋ ಮಾತನ್ನು ಗವರ್ನರ್ ಕೈಲಿ ಹೇಳಿಸಿದ್ದಾರೆ ಕಳೆದ ಎರಡು ವರ್ಷದಲ್ಲಿ ಏನು ವಿಕಾಸ ಆಗಿದೆ ಕಾಂಗ್ರೆಸ್ ಅವರ ಜೇಪ್ ತುಂಬಿದೆ ಅಷ್ಟೆ ಕಾಂಗ್ರೆಸ್ ಅವರ ಮನೆಗಳ ವಿಕಾಸ ಆಗಿದೆ ಕಾಂಗ್ರೆಸ್ ಎಮ್ ಎಲ್ ಎಗಳ ವಿಕಾಸ ಆಗಿದೆ ಹೊರತು ರಾಜ್ಯದ ಜನರ ವಿಕಾಸ ಅಧೋಗತಿಗೆ ಹೊರಟೋಗಿದೆ ರಾಜಭವನ ಮತ್ತು ರಾಜ್ಯಪಾಲರಿಗೆ ಅಗೌರವ ಉಂಟು ಮಾಡಿ ಪದೇ ಪದೇ ಅವರನ್ನು ಹೀಯಾಳಿಸುವಂಥ ಮಾತುಗಳಾಡಿ ಅವರಿಗೆ ಇದ್ದಂಥ ಅಧಿಕಾರಗಳನ್ನು ಕಿತ್ತುಕೊಂಡು ಇವತ್ತು ಅವ್ರ ಕೈಲೇ ಈ ರಾಜ್ಯ ಸಮೃದ್ಧವಾಗಿದೆ ಆನಂದವಾಗಿದೆ ಸಂತೋಷವಾಗಿದೆ ದೇಶದಲ್ಲೇ ನಾವೇ ನಂಬರ್ ಒನ್ ಅನ್ನೋ ರೀತಿ ಇವತ್ತು ಗೌ ಗೌರವಾನ್ವಿತ ರಾಜ್ಯಪಾಲರ ಬಾಯಲ್ಲಿ ಸುಳ್ಳುಗಳ ಸರಮಾಲೆಯನ್ನು ಎಳಿಸಿದ್ದಾರೆ ಒಂದೊಂದೇ ನೀವು ನೋಡೋದಾದರೆ ಆರೋಗ್ಯ ಕ್ಷೇತ್ರದಲ್ಲಿ ಕೈಗೆಟುಕುವ ದರದಲ್ಲಿ ಆರೋಗ್ಯ ಅಂತೆ ಕೈ ಗೆಲ್ಲೆಟ್ಟಿರ್ತೈತೆ ಈಗಾಗಲೇ ಎಲ್ಲ ಆಸ್ಪತ್ರೆಗಳಲ್ಲಿ ವಿಸಿಟಿಂಗ್ ಚಾರ್ಜೇ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಒಳಕ್ಕೆ ಎಂಟ್ರಿಗೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಮಗುವಿನ ಜನನ ಜಾಸ್ತಿ ಮಾಡೋ ಅಂಥದಕ್ಕೆ ಪ್ರೋತ್ಸಾಹ ಅಂತೆ ಇಲ್ಲಿ ಮಗುವಿನ ಮರಣ ಆಗ್ತಾಯಿದೆ ಬಾಣಂತಿಯರ ಮರಣ ಆಗ್ತಾ ಇದೆ ಮರಣ ಮೃದಂಗ ನಡೀತಾ ಇದೆ ಕರ್ನಾಟಕದಲ್ಲಿ ಇಲ್ಲಿ ಗವರ್ನರ್ ಕೈಲಿ ಬಾಣಂತಿಯರಿಗೆ ಹೆಚ್ಚಿನ ಸೌಕರ್ಯ ಅಂತೆ ಅವರ ಆರೋಗ್ಯವನ್ನು ಕಾಪಾಡೋಕ್ಕೆ ಕಟಿಬದ್ಧ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ನಾವು ಬಹಳ ಆದ್ಯತೆಯನ್ನು ಕೊಟ್ಟಿದ್ದೀರಿ ಅಭಿವೃದ್ಧಿಯೇ ನಮ್ಮ ಮೂಲ ಮಂತ್ರ ಅಂತ ಹೇಳಿದ್ದಾರೆ ಇಲ್ಲಿ ಎಸ್ ಸಿ ಎಸ್ ಟಿ ನೂರ ಎಂಬತ್ತೇಳು ಕೋಟಿ ಲೂಟಿ ಹೊಡೆದ ಮೇಲೆ ಇವರಿಗೆ ಯಾವ ನೈತಿಕತೆ ಇದೆ ಹೇಳೋಕ್ಕೆ ಎಸ್ ಸಿ ಎಸ್ ಟಿ ಹಣವನ್ನು ದುರುಪಯೋಗ ಮಾಡಿಕೊಂಡು ಎಸ್ ಸಿ ಎಸ್ ಟಿ ಕಾಲೋನಿಗಳಿಗೆ ಹಂಚಬೇಕಾಗಿದ್ದಂಥ ಅಭಿವೃದ್ಧಿ ಹಣವನ್ನು ನೀವು ಮನೆ ಲೂಟಿ ಹೊಡೆದಿದ್ದೀರಲ್ಲ ಇದನ್ನ ರಾಜ್ಯಪಾಲರ ಕೈಲಿ ಯಾಕೇಳಿಸಿದ್ದೀರ ಬೆಂಗಳೂರಿಗೆ ಹೊಸ ರಸ್ತೆಗಳಂತೆ ಹೊಸ ರಸ್ತೆಗಳು ಬರ್ತಾ ಇದೆಯಂತೆ ಅದಕ್ಕೆ ಸಾವಿರಾರು ಕೋಟಿ ಇರೋ ರಸ್ತೆಗಳೆಲ್ಲ ಹಳ್ಳ ಬಿದ್ದು ಜನ ಸಾಯ್ತಾ ಇದ್ದಾರೆ ಕಸದ ರಾಶಿ ಬಿದ್ದಿದೆ ಯಾವ ಮುಖ ಇಟ್ಕೊಂಡು ಹೊಸ ರಸ್ತೆಗಳನ್ನು ಘೋಷಣೆ ಮಾಡ್ತಾ ಇದ್ದೀರಾ ಕಂದಾಯ ಇಲಾಖೆಯಲ್ಲಿ ಈ ಖಾತೆಯ ಸುವರ್ಣ ಪರ್ವ ಅಂತೆ ಎಲ್ಲ ಪಾರ್ಕ್ಗಳಲ್ಲೂ ಬೋರ್ಡ್ ಹಾಕಿದ್ದಾರೆ ಕಾಂಟ್ಯಾಕ್ಟ್ ಮಾಡಿ ಹನ್ನೆರಡು ಸಾವಿರ ಕೊಡಿ ನಿಮ್ಮ ಈ ಖಾತೆ ನಿಮ್ಮ ಮನೆ ಬಾಗಿಲಿಗೆ ಅಂತದ್ದು ಸಾಧನೆ ನೀರಾವರಿ ಯೋಜನೆಗೆ ಎರಡು ವರ್ಷದಲ್ಲಿ ಒಂದೇ ಒಂದು ರೂಪಾಯಿನೂ ಹಣ ಕೊಟ್ಟಿಲ್ಲ ಅದಕ್ಕೆ ನಮ್ಮ ಆದ್ಯತೆ ಈ ಬಾರಿ ನೀರಾವರಿಗೆ ಹೆಚ್ಚು ಆದ್ಯತೆ ಅಂತೆ ಹತ್ತೊಂಬತ್ತು ತಿಂಗಳಲ್ಲಿ ಯಾವ ಯೋಜನೆ ಪ್ರಾರಂಭ ಮಾಡಿದ್ದೀರಾ ಎಲ್ಲಿ ಡ್ಯಾಮ್ ಕಟ್ಟಿದ್ದೀರಾ ಯಾವ ನೀರಾವರಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೀರಾ ಯಾವುದಕ್ಕೆ ಗುದ್ದುರಿ ಪೂಜೆ ಮಾಡಿದ್ದೀರಾ ಹೇಳ್ಬೇಕಲ್ಲ ಆದ್ಯತೆಯನ್ನು ಪ್ರಶ್ನೆಯನ್ನು ಹೇಳಿದ್ದಾರೆ ಇನ್ನೂ ಭಾಳ ಅಪಾಸ್ಯ ಅಂತ ಹೇಳಿದ್ರೆ ರಾಜ್ಯದ ಹತ್ತೊಂಬತ್ತು ತಿಂಗಳಲ್ಲಿ ರಾಜ್ಯದ ಕಾನೂನು ಸುವ್ಯವಸ್ಥೆ ಯಾವುದೇ ಗಂಭೀರ ಘಟನೆಗಳು ನಡೆದಿಲ್ಲ ಅಂತೆ ಯಾಕೆ ಅತ್ಯಾಚಾರಗಳು ನಡೆದಿರೋದು ಗಂಭೀರ ಅಲ್ವೇ ನಿಮಗೇನು ಬ್ಯಾಂಕ್ಗಳ ದರೋಡೆ ಆಗಿದೆಯಲ್ಲ ಆಗಲೇ ಇನ್ನು ಬೀದರಲ್ಲಿ ಅಪರಾಧಿನೇ ಬಂದಿಲ್ಲ ನೀವು ಹಾಡಾಗಲೇ ದರೋಡೆ ಮೈಸೂರಲ್ಲಿ ಪೊಲೀಸ್ ಸ್ಟೇಷನ್ ಮೇಲೇ ಹಲ್ಲೆ ಯಾವುದೇ ಗಂಭೀರ ಪ್ರಕರಣ ಇಲ್ಲ ಅದ ನಾಚಿಕೆ ಆಗಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಗಂಭೀರ ಅಂದರೆ ಏನು ಅನ್ನೋದೇ ಇವರ ಡಿಕ್ಷ್ನರಿಯಲ್ಲಿ ಇದ್ದಂಗಿಲ್ಲ ಅಂತ ಹೇಳ್ತೈತೆ ರಾಜ್ಯದಲ್ಲಿ ಲಾಂಗು ಮಚ್ಚು ಇವೆಲ್ಲ ಇಟ್ಕೊಂಡು ಓಡಾಡ್ತಾ ಇರೋದು ಮಾಧ್ಯಮದಲ್ಲಿ ದಿನನಿತ್ಯ ಬರ್ತಾ ಇದ್ರೂ ಕೂಡ ಯಾವುದೇ ಗಂಭೀರ ಪ್ರಕರಣಗಳು ಇಲ್ಲ ಅಂತ ಹೇಳಿದ್ದಾರೆ ಮೈಕ್ರೋ ಫೈನಾನ್ಸ್ ಅವಳಿ ಸಾಯ್ತಾ ಇದ್ದಾರೆ ಜನ ಅದು ಗಂಭೀರ ಪ್ರಕರಣ ಆಗಲೇ ಇಲ್ಲ ಮತ್ತೆ ಪಾರದರ್ಶಕ ಆಡಳಿತ ಪಾರದರ್ಶಕ ಏನು ಲೂಟಿ ಆಡಳಿತನ ಕಾಂಗ್ರೆಸ್ಸಿನ ಪಾರದರ್ಶಕ ಅಂದರೆ ಲೂಟಿ ಮಾಡೋದೇ ಪಾರದರ್ಶನ ಇವರಾದರು ಪಾರದರ್ಶಕ ಆಡಳಿತ ಹತ್ತೊಂಬತ್ತು ತಿಂಗಳಲ್ಲಿ ಎಷ್ಟು ಸಾವಿರ ಕೋಟಿ ಲೂಟಿ ಮಾಡಿದ್ದೀರಾ ಅನ್ನೋದು ಜನಗಳಿಗೆ ತಿಳಿಸ್ಬೇಕಾಗ್ತೈತೆ ಮತ್ತು ಹಾಲಿಗೆ ಹೆಚ್ಚು ಪ್ರೋತ್ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ ಅಂತಾರೆ ಕಳೆದ ಹತ್ತು ತಿಂಗಳಿಂದ ಹಾಲಿನ ಪ್ರೋತ್ಸಾಹಧನೇ ಬಿಡುಗಡೆ ಮಾಡಿಲ್ಲ ಈ ಕಾ ಈ ಕಾಂಗ್ರೆಸ್ಸಿನ ಕದೀಮರು ಇವತ್ತು ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ ಮತ್ತು ಕನ್ನಡದ ಆದ್ಯತೆ ಕನ್ನಡಕ್ಕೆ ವಿಶೇಷ ಆದ್ಯತೆಯನ್ನು ಹೇಳಿದ್ದಾರೆ ಕನ್ನಡ ಅಭಿವೃದ್ಧಿಗೆ ಹಣನೇ ಕಟ್ ಮಾಡಾಕಿದ್ದಾರೆ ಹಣ ಕಟ್ಟು ಕನ್ನಡ ಅಭಿವೃದ್ಧಿಗೆ ಇವರ ಬ ಕಳೆದ ಬಡ್ಜೆಟ್ಟಲ್ಲೇ ಹಣ ಸುಮಾರು ಮೂವತ್ತು ಪರ್ಸೆಂಟ್ ಹಣನೇ ಕಟ್ ಮಾಡಿದ್ದಾರೆ ಅಲೋಕೇಶನ್ನೇ ಇಲ್ಲ ಯಾರು ಕನ್ನಡದ ಕಲಾವಿದರು ಅವರಿಗೆ ಮಾಸಾಂಶನ ಕೊಡಬೇಕಾಯಿತು ಅದರ ಅರ್ಜಿನೇ ಕರೆದಿಲ್ಲ ಇವರು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾಯಿಲ್ಲ ನಿಗಮಗಳಿಗೆ ಯಾರು ಸಾಲ ಕೊಡಬೇಕಾಯಿತು ಬಡವರಿಗೆ ಲೋನ್ ಕೊಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ ಇಷ್ಟೆಲ್ಲ ಇದ್ರೂ ಕೊಟ್ಟು ಕೂಡ ಗವರ್ನರ್ ಕೈಲಿ ಸುಳ್ಳುಗಳನ್ನು ಹೇಳೋ ಮುಖಾಂತರ ಈ ಸರ್ಕಾರ ಏನೋ ಸಾಧನೆ ಮಾಡಿದೆ ಅಂತ ಸಾಧನೆ ಶೂನ್ಯ ಅಭಿವೃದ್ಧಿ ಶೂನ್ಯ ಕಾನೂನು ಸುವ್ಯವಸ್ಥೆ ಶೂನ್ಯ ದಲಿತರ ಅಭಿವೃದ್ಧಿ ಶೂನ್ಯ ಆಸ್ಪತ್ರೆಗಳ ಅಭಿವೃದ್ಧಿ ಶೂನ್ಯ ಒಟ್ಟಾರೆ ಹೇಳೋದಾದರೆ ಈ ಸರ್ಕಾರವೇ ಶೂನ್ಯದಲ್ಲಿ ನಡೀತಾ ಇರುವಂಥ ಸರ್ಕಾರ ಇಂಥ ಕೆಟ್ಟ ಸರ್ಕಾರನ ಕಳೆದ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಯಾರೂ ನೋಡಿರಕ್ಕೆ ಸಾಧ್ಯ ಇಲ್ಲ ಅಷ್ಟು ಕಳಪೆ ಸಾಧನೆಯನ್ನು ಮಾಡಿ ಗವರ್ನರ್ ಕೈಲಿ ನಾವೇನೋ ದೊಡ್ಡ ಚಾಂಪಿಯನ್ ಅಂತ ಹೇಳ್ಕೊಂಡಿದ್ದಾರೆ ನಿಜಕ್ಕೂ ಕಾಂಗ್ರೆಸ್ಗೆ ನಾಚಿಕೆ ಆಗಬೇಕು ಈಗ ಅಧ್ಯಕ್ಷ ಮಾತಾಡ್ತೀವಿ